ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಮತ್ತೆ ಒಂದು ಹೊಸ ನೋಟಿಫಿಕೇಶನ್ ಒಂದೇ ಬಂದಿದೆ. ಸ್ವಲ್ಪ ತಡವಾಗಿ ಈ ವಿಡಿಯೋ ಮಾಡ್ತಿದ್ದೀನಿ, ಬಟ್ ಏನಂತಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ನೋಟಿಫಿಕೇಶನ್ ಸ್ನೇಹಿತರೆ. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ railway NTPC ಅಲ್ಲಿ, ಅಂದ್ರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂತ ಏನ್ ಕರಿತೀವಿ, ಸೊ ಅದರಲ್ಲಿ ಪದವಿ ಪೂರ್ವ ಮಟ್ಟದ್ದು. ಸೊ ಇದಕ್ಕೂ ಮುಂಚೆ ಪದವಿ ಮಟ್ಟದ್ ಮಾಡಿದ್ದೆ, ಈಗ PU ಮಟ್ಟದ ಮೇಲೆ ಕರೆದಿರುವಂತಹ 3058 ಹುದ್ದೆಗಳ ನೇಮಕಾತಿ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಸೊ ಸಂಪೂರ್ಣ ಅಧಿಸೂಚನೆಯ ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಾನು ಹೇಳಿದೆ, ಇದು RAILWAYS ಇಂದ ಕರೀತಾರೋ 7ನೇ ನೇಮಕಾತಿ ಸ್ನೇಹಿತರೆ ಈ ವರ್ಷದಲ್ಲಿ. ಸೊ ನೇಮಕಾತಿ ಆಗ್ತಿಲ್ಲ ಅಂತ ಅಂದವರಿಗೆ ಇದು ಒಂದ್ಸತಿ ನೋಡಿ, ಆಲ್ರೆಡಿ ಟೆಕ್ನಿಷಿಯನ್ ಹುದ್ದೆ, ಲೋಕೋ ಪೈಲಟ್ ಹುದ್ದೆ, ಪ್ಯಾರಾಮೆಡಿಕಲ್ ಅವರಿಗೆ, section controller, junior engineer, graduate level, under graduate level, ಈ ತರ ಹಲವಾರು ಹುದ್ದೆನ ಆಲ್ರೆಡಿ ಕರೆದ್ಬಿಟ್ಟಿದ್ದಾರೆ. ಸೊ ಪ್ರಮುಖ ದಿನಾಂಕ ನೋಡೋದಾದ್ರೆ ಸ್ನೇಹಿತರೆ, ನೋಡಿ, ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ಅಕ್ಟೋಬರ್ 28. ನಾನು ನಿಮ್ಗೆ ಆಗ್ಲೇ ಹೇಳ್ದಂಗೆ ಈ ವಿಡಿಯೋ ಮಾಡೋದು ತಡ ಆಗಿದೆ. ಸೊ ಹಾಗಾದ್ರೆ ಕ್ಲೋಸಿಂಗ್ ಡೇಟ್ ಯಾವಾಗ ಅಂತ ಅಂದ್ರೆ 27 ನವೆಂಬರ್ ಸ್ನೇಹಿತರೆ. ಸೊ ಈ ಡೇಟ್ ನ ನೆನಪಲ್ಲಿ ಇಟ್ಕೊಳ್ಳಿ, 27 ನವೆಂಬರ್ನ ಒಳಗೆ ನೀವು ಅರ್ಜಿಯನ್ನ ತುಂಬಬೇಕಾಗತ್ತೆ. ಇನ್ನು ಪೇಮೆಂಟ್ ಅನ್ನ ತುಂಬಲಿಕ್ಕೆ 29ನೇ ತಾರೀಕು ತನಕ ನಿಮಗೆ ಅವಕಾಶ ಇರುತ್ತೆ. ಹಾಗೆ ಕರೆಕ್ಷನ್ ವಿಂಡೋ ಕೂಡ RAILWAYSನವರು ಕೊಡ್ತಾರೆ. 30ರಿಂದ 9 ಡಿಸೆಂಬರ್ ತನಕ ನೀವೇನಾದ್ರೂ ಅರ್ಜಿಯಲ್ಲಿ ತಪ್ಪಾಗಿ ಹಾಕಿದ್ರೆ, ನಮೂದಿಸಿದ್ರೆ ಅದನ್ನ ಕರೆಕ್ಷನ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಸ್ಕ್ರೈಬ್ ಅವರು ಕೂಡ ಸ್ಕ್ರೈಬ್ ಅನ್ನ ಅಪ್ಲೋಡ್ ಮಾಡ್ಲಿಕ್ಕೆ 10ರಿಂದ 14ನೇ ತಾರೀಕು ತನಕ ಅವಕಾಶ ಡಿಸೆಂಬರ್ನಲ್ಲಿ ಕೊಟ್ಟಿರ್ತಾರೆ. ಬಟ್ ನೀವು ಕರೆಕ್ಟಾಗಿ ನೆನ್ಪಿಟ್ಕೊಂಬ ಬೇಕಾದಂತಹ ಡೇಟ್ ಯಾವುದು ಅಂತಂದ್ರೆ ಅದು 27 ನವೆಂಬರ್. ಅಷ್ಟರಲ್ಲಿ ಅರ್ಜಿಯನ್ನ ತುಂಬಬೇಕಾಗತ್ತೆ. ಹಾಗಾದ್ರೆ ಸರ್ ಎಷ್ಟು ಪೋಸ್ಟ್ ಇದೆ ಸರ್ ಅಂತಂದ್ರೆ 3058 ಪೋಸ್ಟ್ ಇದೆ. ಸರ್ ಏನ್ ಹುದ್ದೆ ಇರುತ್ತೆ ಅಂತ ಕೇಳೋದಾದ್ರೆ ನೋಡಿ, ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಅಂತ ಕರಿತೀವಿ. ಸೊ ಇದು 7th pay scale ಇದೆ. ಅಂದ್ರೆ ಇನಿಷಿಯಲ್ ಪೇ 21,700 ಇರುತ್ತೆ. ಅಲೋಯನ್ಸ್ ಎಲ್ಲ ಸೇರಿ 35 42 ತನಕ ನಿಮಗೆ ಸ್ಯಾಲರಿ ಹೋಗುತ್ತೆ. ಮೆಡಿಕಲ್ ಸ್ಟ್ಯಾಂಡರ್ಡ್ B2 ಕೊಟ್ಟಿದ್ದಾರೆ, ಇದೇನು ಅಂತ ಮುಂದೆ ಹೇಳ್ತೀನಿ. 18ರಿಂದ 30 ವಯಸ್ಸು ತನಕ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. 2424 ಪೋಸ್ಟು ಈ ಒಂದು ಹುದ್ದೆಗಿದೆ. ಇನ್ನು ಅಕೌಂಟ್ಸ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇದೆ ಹುದ್ದೆ, ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇದೆ, ಹಾಗೆ ಟ್ರೈನ್ಸ್ ಕ್ಲರ್ಕ್ ಅಂತ ಹೇಳ್ಬಿಟ್ಟು ಒಂದಿದೆ. ಇವೆಲ್ಲ PUC ಮಟ್ಟದ ಮೇಲೆ ಇರುವಂತದ್ದು. ಸೊ ಹಾಗಾಗಿ ಈ ತರದೊಂದು ಕ್ಲರ್ಕ್ ಪೋಸ್ಟ್ಗೆ ನೀವು ಅರ್ಜಿಯನ್ನು ತುಂಬಬೇಕಾಗತ್ತೆ. ಸ್ನೇಹಿತರೆ, ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಕ್ಯಾಂಡಿಡೇಟ್ಸ್ಗೆ 500 ರು ಇರುತ್ತೆ. ಇನ್ನು SC, ST, ex service men, physically with disabled ಅಥವಾ ಫೀಮೇಲು, ಟ್ರಾನ್ಸ್ಜೆಂಡರು, ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಇರುವಂಥವ್ರು ಅವರಿಗೆ 250 ರೂಪಾಯಿ ಇರುತ್ತೆ. ಬಟ್ ಆ 250 ರೂಪಾಯಿ ಕೂಡ ನೀವು ಎಕ್ಸಾಮ್ ಅಟೆಂಡ್ ಮಾಡಿದ್ಮೇಲೆ ರೀಫಂಡ್ ಆಗುವಂಥದ್ದು. ಸೊ ಇದು ನಿಮಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, this fee shall be refunded Deducting bank charges on appearing on first stage of CBT. ಏನು ಎಕ್ಸಾಮ್ ನಡೆಸ್ತಾರೆ, ಆ ಎಕ್ಸಾಮ್ ನೀವು ಅಪಿಯರ್ ಆದರೆ ಸಾಕು, ನೀವು ಕಟ್ಟಿರುವಂಥ ಹಣವನ್ನು ರೀಫಂಡನ್ನು ಮಾಡಲಾಗುತ್ತೆ. ಇನ್ನು ಸ್ನೇಹಿತರೆ, ಎಕ್ಸಾಮ್ ಯಾವ ಥರ ಇರುತ್ತೆ ಅಂತ, ಸರ್ ನಾವು ಸ್ಟೇಟ್ ಗೌರ್ಮೆಂಟಿಗೆ ಓದ್ತಾ ಇದ್ದೀವಿ, ನಾವು ಬರೀಬೋದಾ? ಸರ್ ನಾವು ಬ್ಯಾಂಕಿಂಗ್ ಓದ್ತಾ ಇದ್ದೀವಿ, ನಾವು ಬರೀಬೋದಾ ಅಂದರೆ ಸ್ನೇಹಿತರೆ ಎಲ್ಲರೂ ಬರೀಬೋದು. ಯಾಕೆ ಗೊತ್ತಾ? ಎಕ್ಸಾಮ್ ಸಿಲೆಬಸ್ ನೀವು ನೋಡಿ, GK 40 question ಇದೆ, ಮ್ಯಾಥ್ಸ್ 30 ಕ್ವಶನ್ ಇದೆ, ರೀಸನಿಂಗ್ 30 ಕ್ವಶನ್ ಇರುವಂಥದ್ದು. ಒಟ್ಟಾರೆ 100 ಪ್ರಶ್ನೆ, 1.5 ಗಂಟೆ ಟೈಮ್ ಇರುತ್ತೆ. ಸೊ GK ಯಾರು ಸ್ಟೇಟ್ ಗೌರ್ಮೆಂಟಿಗೆ ಓದ್ತಾ ಇದ್ದೀರಾ, ಸ್ವಲ್ಪ ಕರೆಂಟ್ ಅಫೇರ್ಸ್, ಸ್ವಲ್ಪ ನೀವು SSC ಮಟ್ಟದ್ದು, RAILWAYS ತನಕದ್ದು ನೀವು ಓದ್ಕೊಂಡ್ಬಿಟ್ರೆ ನೀವು ಕೂಡ ಈ 40ಕ್ಕೆ 40 ಕೂಡ ತೆಗೆದುಕೊಳ್ಬೋದು. ಜೊತೆಗೆ ನೀವು ಆಲ್ರೆಡಿ ಮೆಂಟಲ್ ಅಬಿಲಿಟಿ ಅನ್ನೋದನ್ನ ಓದ್ತಾ ಇರ್ತೀರಾ, ಕ್ವಾಂಟ್ಸ್ ರೀಸನಿಂಗ್ ಅನ್ನ ಕವರ್ ಮಾಡಿರ್ತೀರಾ. ಸೊ ಇನ್ನು ಹೆಚ್ಚುವರಿ ಮ್ಯಾಥಮೆಟಿಕ್ಸ್ ಸಿಲೆಬಸ್ ಅನ್ನ ಮತ್ತೆ ಹೆಚ್ಚುವರಿ ರೀಸನಿಂಗ್ ಕ್ವಶನ್ಸ್ ಅನ್ನ ಪ್ರಾಕ್ಟೀಸ್ ಮಾಡಿದ್ರೆ ಈ ಎಕ್ಸಾಮ್ಗೆ ಸೂಕ್ತ ತಯಾರಿ ಆಗುತ್ತೆ ಸ್ನೇಹಿತರೆ. ನೋಡಿ, ಎಕ್ಸಾಮ್ ಇನ್ನು ನವೆಂಬರ್ 27 ತನಕ ಅರ್ಜಿ ತುಂಬೋದಿರೋದ್ರಿಂದ, ಡಿಸೆಂಬರ್ ತನಕ correction window, scribe details upload ಮಾಡಕ್ಕೆ ಕೊಟ್ಟಿರೋದ್ರಿಂದ ಈ ಎಕ್ಸಾಮ್ ಕನಿಷ್ಠ ಪಕ್ಷ ಅಂದ್ರೂ ಮಾರ್ಚ್ ನಂತರದಲ್ಲೇ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಸಫಿಷಿಯಂಟ್ ಟೈಮ್ ಸಿಗುತ್ತೆ ಪ್ರಿಪ್ರೇಷನ್ಗೆ ಆಗಕ್ಕೆ ಕೂಡ. ಸೊ ನಾನು ನಿಮಗೆ ಇಲ್ಲಿ ಡೀಟೇಲ್ಡ್ ಸಿಲೆಬಸ್ ಅನ್ನ ಕೂಡ ಪ್ರೊಜೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಏನೇನಿದೆಯಪ್ಪ ಮ್ಯಾಥಮೆಟಿಕ್ಸ್ ಅಂದ್ರೆ, ಸಾರ್ ನಂಗೆ ಮ್ಯಾಥ್ಸ್ ಅಂದ್ರೆ ಆಗಲ್ಲ ಸರ್ ಅಂತ ಹೇಳೋರು ನೋಡಿ, ನಂಬರ್ ಸಿಸ್ಟಮ್ ಇದೆ, ಡೆಸಿಮಲ್ ಇದೆ, ಫ್ರಾಕ್ಷನ್ಸ್ ಇದೆ, LCM HCF ಇದೆ, ratio proportion, percentage, time work, time distance, simple compound interest, profit loss, ಇವೆಲ್ಲವೂ ಕೂಡ ನೀವು ಸಾಮಾನ್ಯವಾಗಿ ಕ್ವಾಂಟ್ಸ್ ಮತ್ತು ಏನು ಮೆಂಟಲ್ ಅಬಿಲಿಟಿ ಅನ್ನೋದ್ರಲ್ಲಿ ಓದಿರ್ತೀರಾ. ಹೆಚ್ಚುವರಿ ಏನು ಓದಬೇಕಾಗತ್ತೆ ಸರ್ ಅಂದರೆ ಮೆನ್ಸುರೇಷನ್ ಆಗಿರ್ಬೋದು, ಜಾಮಿಟ್ರಿ, ಅಲ್ಜಿಬ್ರಾ ಆಗಿರ್ಬೋದು, ಟ್ರಿಗ್ನೋಮೆಟ್ರಿ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು, ಇದೊಂಚೂರು ಹೆಚ್ಚುವರಿ ಓದಬೇಕಾಗತ್ತೆ. ಜೊತೆಗೆ ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಎಲ್ಲದೂ ಕೂಡ ಸಿಗ್ತದೆ ಸ್ನೇಹಿತರೆ. ಸ್ವಲ್ಪ ನೀವು ಎಫರ್ಟ್ ಹಾಕಿದ್ರೆ ಈ ಒಂದು ಟಾಪಿಕ್ಸ್ ಅನ್ನ ಚೆನ್ನಾಗಿ ಕಲ್ತ್ಕೋಬಹುದು. ಇನ್ನು ರೀಸನಿಂಗ್ ಅಲ್ಲಿ ಕೂಡ ನಾರ್ಮಲ್ ಆಗಿರುವಂಥದ್ದೇ ಸಿಲೆಬಸ್ ಇದೆ, ಇನ್ನೂ ಹೆಚ್ಚುವರಿ ಎಲ್ಲಿಂದನೂ ತಂದು ಹಾಕಿಲ್ಲ. ಇನ್ನು GK ನೀವು ನೋಡೋದಾದ್ರೆ ಕರೆಂಟ್ ಇವೆಂಟ್ಸಿಗೆ ಜಾಸ್ತಿ ಫೋಕಸ್ ಅನ್ನ ಕೊಟ್ಟಿರ್ತಾರೆ. ಜೊತೆಗೆ ನೀವು general science, life science up to 10th standard CBSE ತನಕದ್ದು, history of India, freedom struggle, economics, geography, world politics ಈ ಥರದ್ದೇ ಇರುವಂಥದ್ದು. ಸೊ ಹಾಗಾಗಿ ನೀವು ಇದನ್ನ ಸ್ವಲ್ಪ ಫೋಕಸ್ ಮಾಡಿ ಸ್ಟ್ರಾಟಜೈಸ್ ಮಾಡಿ ಓದಿದ್ರೆ ನಿಮಗೆ ಸೂಕ್ತವಾಗಿರುತ್ತೆ. ಮತ್ತು ಇನ್ನೊಂದು ನಿಮಗೊಂದು ವಿಷಯ ಹೇಳ್ತೀನಿ, ನೀವೇನಾದ್ರು CBT 1 ಈ ಥರ ತಯಾರು ಮಾಡಿದ್ರೆ ನಿಮಗೆ CBT 2 ತೋರಿಸ್ತೀನಿ. ಇದು ಎರಡು ಹಂತದ ಎಕ್ಸಾಮ್ ಆಗಿರುತ್ತೆ. ಎರಡನೇ ಹಂತದಲ್ಲಿ ಕೂಡ ಇದೇ ಸಿಲೆಬಸ್ ಸ್ನೇಹಿತರೆ. ಆದರೆ ಏನಂತಂದ್ರೆ GK 50 question ಇರುತ್ತೆ, ಮ್ಯಾಥ್ಸ್ 35, ರೀಸನಿಂಗ್ 35, ಒಟ್ಟಾರೆ 120 ಪ್ರಶ್ನೆ, ಮತ್ತೆ 1.5 ಗಂಟೆ, ಸೇಮ್ ಸಿಲೆಬಸ್. ನೀವು ನೋಡಿ ಒಂದಿಷ್ಟು ಜಾಸ್ತಿ ಟಾಪಿಕ್ಸ್ ಚೇಂಜ್ ಇಲ್ಲ. ಸೊ ಹಾಗಾಗಿ ನೀವು ಪ್ರಿಲಿಮ್ಸ್ ಮೇನ್ಸ್ ಎರಡಕ್ಕೂ ಕೂಡ ಇಂಟಿಗ್ರೇಟೆಡ್ ಆಗಿ ಪ್ರಿಪೇರ್ ಆಗ್ಬೋದು. ಸೊ ಇದು ಒಂದೇ ಎರಡು ಎಕ್ಸಾಮ್ ಇರುತ್ತೆ. ಸೊ ಇನ್ನೂ ಸಫಿಷಿಯಂಟ್ ಟೈಮ್ ಇದೆ, PUC ಮೇಲಿದೆ, ಎಲ್ಲರೂ ಕೂಡ ಇದಕ್ಕೆ ಅರ್ಜಿ ಹಾಕ್ಬೋದು. ಸೊ ಸ್ನೇಹಿತರೆ, ಇದಕ್ಕೆಲ್ಲರೂ ಅರ್ಜಿ ತುಂಬಿ. ಜೊತೆಗೆ ಕಾಮನ್ನು ಎಲ್ಲ ಈ 4 ಥರ ಪೋಸ್ಟ್ ಇರೋದ್ರಿಂದ ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜು ಎಲ್ಲದಕ್ಕೂ ಸೇಮ್ ಇರುತ್ತೆ. ಬಟ್ ಇಲ್ಲಿ ಟೈಪಿಸ್ಟ್ ಹುದ್ದೆ ಇರೋದ್ರಿಂದ ಟೈಪಿಸ್ಟ್ ಹುದ್ದೆ ಅವರಿಗೆ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ. ಸೊ ಅವರಿಗೆ ಮಾತ್ರ ಸ್ಕಿಲ್ ಟೆಸ್ಟ್ ಇರುವಂಥದ್ದು. ಇನ್ನು ಉಳಿದಿದ್ದು ಎರಡನೇ ಎಕ್ಸಾಮ್ ಆಗ್ತಿದ್ದಂಗೆ ನಿಮ್ಗೆ ಏನು ಲಿಸ್ಟ್ ಬರುತ್ತೆ ಅದೇ ಅಂತಿಮ ಲಿಸ್ಟ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ನೋಡಿ, ಮೆಡಿಕಲ್ ಸ್ಟ್ಯಾಂಡರ್ಡ್ ಅಂತ ನಾನು ಹೇಳ್ತಿದ್ದೀನಲ್ವಾ, ನೋಡಿ ನಿಮಗೆ ಕಲರ್ ಬ್ಲೈಂಡ್ನೆಸ್ ಇರಬಾರ್ದು. ಸೊ ಜೆನೆಟಿಕಲಿ ಬರುವಂಥದ್ದು ಕಲರ್ ಬ್ಲೈಂಡ್ನೆಸ್. ಸೊ ನಿಮ್ಗೆ ಅದನ್ನೊಂದ್ಸರಿ ಐ ಟೆಸ್ಟನ್ನು ನೀವು ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಆಮೇಲೆ ನೀವು ಅಂತಿಮ ಹಂತಕ್ಕೆ ಹೋದಾಗ ಸರ್ ನನಗೆ ಇದರಿಂದ ರಿಜೆಕ್ಷನ್ ಆಗ್ಬಿಡುತ್ತಂತ ಬೇಜಾರಾಗುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾದರೆ ಏನೇನಿದೆಯಪ್ಪ ಕ್ವಾಲಿಫಿಕೇಶನ್ ಅಂತ ಅಂದರೆ ನೋಡಿ, ಮಿನಿಮಮ್ ಆಗಿ 12th ಓದಿರಬೇಕು, ಅದಕ್ಕಿಂತ ಕಮ್ಮಿ ಆಗಲ್ಲ. ಸೊ PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಓದಿರಬೇಕು. 50% ಅಗ್ರಿಗೇಟ್ಗಿಂತ ಜಾಸ್ತಿ ಇರಬೇಕು. PUCಯಲ್ಲಿ 50%ಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಇರಬೇಕು. ಜೊತೆಗೆ SC ST ಅವರಿಗೆಲ್ಲ ಅದನ್ನೇನು ಕನ್ಸಿಡ್ರೇಷನ್ ಇಲ್ಲ, 50% ಅಂತ ಏನು ಕನ್ಸಿಡ್ರೇಷನ್ ಇಲ್ಲ. ಉಳಿದವರಿಗೆ 50% ಮಿನಿಮಮ್ ತೆಗ್ದಿರಬೇಕು. ನೋಡಿ, ಅದೊಂದಕ್ಕೆ ಮಾತ್ರ ಅದೇ ಏನೋ ಆ ಥರದಿದೆ. ಇನ್ನು ಟೈಪಿಂಗ್ ಇರೋರಿಗೆ ಟೈಪಿಂಗ್ ಪ್ರೊಫಿಷಿಯನ್ಸಿ ಇರಬೇಕು ಅಂತ ಕೇಳಿದರೆ ಯಾವುದೇ ರೀತಿ ಸರ್ಟಿಫಿಕೇಟ್ ಅನ್ನ ಕೇಳಿಲ್ಲ, ಬಟ್ ಟೈಪಿಂಗ್ ಪ್ರೊಫಿಷಿಯನ್ಸಿ ಇರಬೇಕು. ಯಾಕಂದ್ರೆ ಸ್ಕಿಲ್ ಟೆಸ್ಟ್ ಮಾಡಿ ನಿಮಗೆ ನೇಮಕಾತಿ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಸರ್ಟಿಫಿಕೇಟ್ ಅನ್ನ ಕೇಳ್ತಿಲ್ಲ, ಬಟ್ ನಿಮಗೆ ಟೈಪಿಂಗ್ ಮಾಡ್ಲಿಕ್ಕೆ ಬರಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ PUCನೇ ನಿಮಗೆ ತತ್ಸಮಾನ ವಿದ್ಯಾರ್ಹತೆಯನ್ನು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಯಾರ್ಯಾರು PUC ಮಾಡಿದ್ದೀರಾ, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ನಾನು ಹೇಳ್ತೀನಿ ದಯವಿಟ್ಟು ಈ ಎಕ್ಸಾಮ್ಗೆ ಅಪ್ಲೈ ಮಾಡಿ. ಮುಂದಿನ ವರ್ಷ ಮಾರ್ಚ್ ಏಪ್ರಿಲಿಗೆ ಎಕ್ಸಾಮ್ ಇರ್ಬೋದು, ಸಫಿಷಿಯಂಟ್ ಟೈಮ್ ಸಿಗುತ್ತೆ, ಚೆನ್ನಾಗಿ ಪ್ರಿಪೇರ್ ಆಗ್ಬೋದು, ಒಳ್ಳೆ ರೀತಿ ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಮತ್ತೆ RAILWAYS ನಿಮಗೆ ಒಳ್ಳೆ ಅಲೋಯನ್ಸಸ್ ಮತ್ತೆ ಒಳ್ಳೆ ಪೇಮೆಂಟ್ ಇರುತ್ತೆ. ನಿಮಗೆ ಆಲ್ರೆಡಿ ಈಗ 7 ಪೇ ಸ್ಕೇಲಲ್ಲಿ ಇದೆ, ನೀವು ಬರೋತ್ತಿಗೆ 8ನೇ ಪೇ ಸ್ಕೇಲ್ ಬಂದರೂ ಬಂತು. ಸೊ ಹಾಗಾಗಿ ತುಂಬ ಒಂದು ಒಳ್ಳೆ ಏನೋ ಅವಕಾಶ ಇದೆ ಸ್ನೇಹಿತರೆ. ಇನ್ನು ಇಲ್ಲ ಸರ್ ನಮ್ಗೆ ಯಾವುದೋ ಹೊರದೇ ಊರಿಗೆ ಹಾಕ್ಬಿಡ್ತಾರೆ, ನಾವು ಹೋಗಲ್ಲ ಅಂತ ಅಂದವರಿಗೆ ನೋಡಿ, RRB Bengaluru, ನಮ್ಮ ಸೌತ್ ವೆಸ್ಟರ್ನ್ RAILWAYS ಏನಿದೆ, ಸೊ ಏನು ಹುಬ್ಳಿಯಲ್ಲಿ ಇರುವಂಥದ್ದು, ಆ ಸೌತ್ ವೆಸ್ಟರ್ನ್ RAILWAYS ಅಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅಂತ ನೋಡೋದಾದ್ರೆ ನೋಡಿ, ಒಟ್ಟಾರೆ ಕರ್ನಾಟಕದಲ್ಲಿ 54 ಹುದ್ದೆ ಇದೆ RRB ಬೆಂಗಳೂರಿಗೆ ಸಂಬಂಧಪಟ್ಟಂತೆ. ಅದರಲ್ಲಿ ನೀವು ನೋಡ್ಬೋದು ಕಮರ್ಷಿಯಲ್ ಕಮ್ ಟಿಕೆಟ್ ಕಲೆಕ್ಟರು 19 ಹುದ್ದೆ, ಅನ್ರಿಸರ್ವ್ಡ್ಗೆ 4 ಹುದ್ದೆ, SCಗೆ, ಈ ಥರ ಒಟ್ಟಾರೆ 32 ಹುದ್ದೆಗಳಿದಾವೆ. ಇವನ್ ಎಕ್ಸ್ ಸರ್ವಿಸ್ ಮೆನ್ ಅವರಿಗೆ ಕೂಡ ಹುದ್ದೆ ಇರುವಂಥದ್ದು, ಅದು ಕೂಡ ಎಕ್ಸ್ ಸರ್ವಿಸ್ ಮೆನ್ ಅವರು ಕೂಡ ಗಮನಿಸಿ. ಜೊತೆಗೆ EWS ಯಾರ್ಯಾರು ಯಾವುದೇ ರಿಸರ್ವೇಷನ್ ಬರಲ್ಲ ಸರ್, ನಮಗೆ ಇನ್ಕಮ್ ಕೂಡ ಕಮ್ಮಿ ಇದೆ ಅನ್ನೋರಿಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನೋ ಒಂದು 10% ರಿಸರ್ವೇಷನ್ ಸಹ ಕೊಟ್ಟಿರ್ತಾರೆ. ಸೊ SC ST unreserved ಎಲ್ಲರೂ ಕೂಡ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ನೀವು ರೂಸ್ಟರ್ ಅನ್ನ ನೋಡ್ಬೋದು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಸೊ ಸ್ನೇಹಿತರೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಎಲ್ಲರೂ ಕೂಡ ಅಪ್ಲೈ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತ ಪ್ರೀವಿಯಸ್ ಇಯರ್ ಕ್ವಶನ್ ಮತ್ತೆ ಕಟ್ ಆಫ್ ಎಷ್ಟಿತ್ತು ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವೇನಾದರೂ ಹೊಸ ಬ್ಯಾಚ್ಗಳಿಗೆ ಜಾಯ್ನ್ ಆಗ್ಬೇಕಂತ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಸ್ಗೆ ನೀವು ಸಂಪರ್ಕಿಸಬಹುದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ ಸಂಸ್ಥೆಗೆ ಖುದ್ದಾಗಿ ಭೇಟಿ ನೀಡಬಹುದು ಅಂತ ಹೇಳ್ತಾ, ಸೊ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.